ಹಲೋ ಎವ್ರಿವನ್, ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ. ಸೊ ಪಾಪುಗೆ ಅದಕ್ಕೆ ರೆಡಿ ಮಾಡಿದ್ದೆ. ಇದು ಗೊತ್ತು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು ಇದು. ಈ ರೋಡಲ್ಲಿ ಟ್ರಾವೆಲ್ ಮಾಡೋರಿಗೆ ಜನಸೇವಾ ಟ್ರಸ್ಟು. ಸೊ ಹೋಗ್ತಾ ಹಂಗೆ ಒಂದು ಕ್ಲಿಪ್ ತೊಗೊಳ್ಳೋಣ ಅಂತ ತೊಗೊಂಡೆ. ನಾನು ಹೋಗ್ತಾ ಇರೋದು ತಾವರೆಕೆರೆ ಗ್ರಾಮದ ಅಧಿದೇವತೆ ಆಗಿರೋಂತಹ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಪಾಪು ನನಗೆ ಆಟೋದಲ್ಲೇ ಹೋಗ್ತಾ ಇದ್ದೀನಿ ಇವತ್ತು. ಆಟೋದಲ್ಲೇ ಮಲ್ಕೊಬಿಟ್ಟಿದ್ದಾಳೆ, ಜ ಬಸ್ಸು ಲೇಟ್ ಆಗಿಬಿಡುತ್ತೆ ಬರೋಷ್ಟೊತ್ತಿಗೆ ಅಂತ ದೇವಸ್ಥಾನಕ್ಕೆ ಹೋದೆ. ತಾವರೆಕೆರೆ ಅಷ್ಟೇ ಅಲ್ಲ, ತಾವರೆಕೆರೆ ಸುತ್ತಮುತ್ತ ಇರೋ ಹಳ್ಳಿಗಳಲ್ಲೂ ಸಹ ಈ ದೇವ್ರನ್ನ ನಂಬ್ತಾರೆ. ದೇವರು ಸಹ ಅಷ್ಟೇ, ತಾಯಿನೂ ಹಾಗೆ ಕೈ ಹಿಡಿದಿದ್ದಾಳೆ. ಹೋದೋ ನಾನು ಅಷ್ಟೊತ್ತಿಗೆ ಹೋಗಿರೋದ್ರಿಂದ ಜನ ಯಾರೂ ಇರಲಿಲ್ಲ. ಸೊ ಬೇಗ ಬೇಗ ಪೂಜೆ ಆಯಿತು. ಸೊ ಪಾಪುನ ಎತ್ಕೊಂಡಿದ್ದೆ, ಸೊ ಸರಿಯಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡೆ. ನೋಡಿ ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹಂಗೆ ತಾಯಿನೇ ಎದ್ದು ಬಂದು ಬರ್ತಾ ಇದ್ದಾರೆ ಅನ್ನೋ ಥರ ಇದೆ, ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇದು ನನ್ನ ಫ್ರೆಂಡ್ ಅವ್ರಿಗೆ ಬಂದಿರೋದು ಈ ಸಲ, ಅವರೇ ಪೂಜೆ ಮಾಡ್ತಾ ಇರೋದು. ಸೊ ಇದು ಬ್ಯಾಕ್ಗ್ರೌಂಡಲ್ಲಿ ತಾಯಿ ಹಿಂದೆಗಡೆ ಇರೋದು. ಹಿಂದೆ ಈ ಥರ ಎಲ್ಲ ಇದೆ, ಚೆನ್ನಾಗಿದೆ. ಆಲ್ಮೋಸ್ಟ್ ತಾವರೆಕೆರೆ ಸುತ್ತಮುತ್ತ ಇರೋರಿಗೆಲ್ಲ ಈ ದೇವಸ್ಥಾನ ಗೊತ್ತೇ ಇರುತ್ತೆ, ಎಲ್ಲರೂ ಬಂದೇ ಬರ್ತೀರಾ. ಶುಕ್ರವಾರ ಮಂಗಳವಾರನೇ ಅಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾರೆ, ಇನ್ನು ಹಬ್ಬದ ಟೈಮಲ್ಲಿ ಕೇಳಬೇಕಾ, ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂತಂದರೆ ನಾವಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ ಮಾತ್ರ. ಜನನೂ ಅಷ್ಟೇ, ನೋಡೋದಕ್ಕೆ ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ರೆಡಿ ಮಾಡ್ತಾರೆ. ಅಷ್ಟು ಚೆನ್ನಾಗಿ ದೇವತೆ ಒಲ್ದಿದ್ದಾಳೆ ಎಲ್ಲರಿಗೂ ಸಹ. ಅಲ್ಲಿರೋರಿಗೆ ಎಲ್ಲರೂ ನಿಂಬೆಹಣ್ಣು ದೀಪ ಹಚ್ಚುತ್ತಾ ಇದ್ದರು. ಹಾಗೆ ಇದು ಮಠ ಅಂತಾರೆ ಕಾಳಪ್ಪ ಸ್ವಾಮಿಯವ್ರದ್ದು. ಸೊ ಹಂಗೆ ಹೋಗಿದ್ದೆ, ಅಲ್ಲೂ ಜನ ಇದ್ದರು ಎಲ್ಲ, ಅಲ್ಲೂ ಪೂಜೆ ನಡೀತಾ ಇತ್ತು. ನಾನು ಹೋಗಿ ಹಂಗೆ ನಾನು ದಾರ ಕಟ್ಟಿಸ್ಕೋಬೇಕಿತ್ತು ಕೈಗೆ, ಚೇಂಜ್ ಮಾಡಿಸ್ಕೊಂಡು ಹಂಗೆ ಕಟ್ಟಿಸ್ಕೊಂಡು ನೋಡಿ ಇಲ್ಲೆಲ್ಲ ಕೇಳ್ತಾ ಇದ್ದಾರೆ, ಶಾಸ್ತ್ರ ಕೇಳೋರು ಕೇಳ್ತಿದ್ರು. ಸೊ ನಾನೇನು ಕೇಳೋಕ್ಕೆ ಹೋಗಲಿಲ್ಲ, ಪಾಪಕ್ಕೆ ಟೈಮ್ ಆಗಿಬಿಡುತ್ತೆ, ಅಷ್ಟ್ರಲ್ಲಿ ಬರಬೇಕಲ್ಲ, ನಂಗೆ ಕುತ್ಕೊಂಡ್ರೆ ಲೇಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ದೇವ್ರಿಗೆ ಕೈ ಮುಗಿದು ದಾರ ಒಂದು ಕಟ್ಟಿಸ್ಕೊಂಡು ಬಂದೆ. ಅಲ್ಲಿ ಅಲ್ಲಿಗೆ ಹೋಗಿ ಇಲ್ಲಿಗೆ ಬರೋರು ಬಂದೇ ಬರ್ತಾರೆ. ಬಂದು ಅವ್ರಿಗೆ ಏನೇನು ಬೇಕೋ ಏನೇನು ಪ್ರಾಬ್ಲಮ್ ಇದೆಯೋ ಅದನ್ನು ಕೇಳ್ಕೊತಾರೆ. ಸೊ ನಾನೇನು ಕೇಳೋಕ್ಕೆ ಹೋಗಲಿಲ್ಲ. ನೋಡಿ ತಿರ್ಗಾ ಅಲ್ಲಿಂದ ಮಠದಿಂದ ಬರೋ ಅಷ್ಟೊತ್ತು ಕಾಲೇ ಜನ ಇಲ್ಲಿವರೆಗೂ ನಿಂತಿದ್ದರು, ಪ್ರಸಾದ ಕೊಡ್ತಾಯಿದ್ರು. ಸೊ ಪಾಪಕ್ಕೆ ಸ್ವಲ್ಪ ತಿನ್ನಿಸ್ದೆ, ಕುಂದಿಸಿ ಮುಗಿಸ್ಕೊಂಡು ತಿರ್ಗಾ ರಿಟರ್ನ್ ಆಗ್ತಾಯಿದ್ದೀವಿ. ಪಾಪ ಬಸ್ಸಲ್ಲಿ ಆಡ್ತಾ ಇದ್ದಾಳೆ. ಅಷ್ಟೇ, ಇವತ್ತಿನ ವ್ಲಾಗು ಮುಗೀತು. Thank you.